ಸಾವಿರದ ಒಂಬೈನೂರ ಹದಿನಾಲ್ಕು ಕೇವಲ ಹದಿನೆಂಟು ವರ್ಷದ ಕರ್ತಾರ್ ಸಿಂಗ್ ಸರಭಾ ಎಂಬ ಯುವಕ ತನ್ನ ಅಂತರಾಳದಲ್ಲಿ ಹೊತ್ತಿ ಉರಿಯುತ್ತಿದ್ದ ಬೆಂಕಿಯೊಂದಿಗೆ ಅಮೆರಿಕದಿಂದ ಹಿಂತಿರುಗಿ ಬಂದ. ಗದರ್ ಪಕ್ಷವನ್ನು ಸೇರಿಕೊಂಡ ಆತ ಕ್ರಾಂತಿಕಾರಿ ಕರಪತ್ರಗಳನ್ನು ಮುದ್ರಿಸಿ, ನನ್ನ ಸಹೋದರರೇ ಎದ್ದೇಳಿ, ಸ್ವಾತಂತ್ರ್ಯಕ್ಕಾಗಿ ಎದ್ದೇಳಿ ಎಂಬ ಕರೆಯನ್ನು ಎಲ್ಲೆಡೆ ಹರಡಿದ. ಅವನ ಯೌವನದ ಕಣ್ಣುಗಳು ಯಾವುದೇ ಭಯದತ್ತ ದೃಷ್ಟಿ ನೆಡಲಿಲ್ಲ, ಬದಲಾಗಿ ಒಂದು ಉದ್ದೇಶವನ್ನು ಮಾತ್ರ ನೋಡಿದವು. ದಂಗೆಯನ್ನು ಹುಟ್ಟುಹಾಕುವ ಕ್ಷಣ ಬಂದಾಗ ಅವನು ಹಳ್ಳಿಯಿಂದ ಹಳ್ಳಿಗೆ ಹೋಗಿ ಸೈನಿಕರನ್ನು ಜಾಗೃತಗೊಳಿಸಲು ಪ್ರಯತ್ನಿಸಿದ. ಆದರೆ ಒಂದು ದ್ರೋಹ ಸಂಭವಿಸಿಯೇ ಬಿಟ್ಟಿತು. ಬ್ರಿಟಿಷರು ದಂಗೆಯನ್ನು ಹತ್ತಿಕ್ಕಿದರು. ಕರ್ತಾರ್ನನ್ನು ಬಂಧಿಸಲಾಯಿತು, ವಿಚಾರಣೆಗೆ ಒಳಪಡಿಸಲಾಯಿತು ಮತ್ತು ಕೇವಲ ಹತ್ತೊಂಬತ್ತು ವರ್ಷ ವಯಸ್ಸಿನಲ್ಲಿ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಲಾಹೋರ್ ಜೈಲಿನಲ್ಲಿ ಗಲ್ಲಿಗೇರಿಸಲಾಯಿತು. ಅವನು ಕೊನೆಯದಾಗಿ ಆಡಿದ ಮಾತುಗಳು ಏನು ಗೊತ್ತಾ? ನನ್ನ ಆತ್ಮವು ಸ್ವತಂತ್ರ ಭಾರತಕ್ಕೇ ಮರಳುತ್ತದೆ ಅಂತ. ದಶಕದ ನಂತರ ಲಾಹೋರ್ ಬೀದಿಗಳು ಸೈಮನ್ ಗೋ ಬ್ಯಾಕ್ ಎಂದು ಘೋಷಣೆ ಕೂಗುವ ಪ್ರತಿಭಟನಾಕಾರರಿಂದ ತುಂಬಿದ್ದವು. ಹದಿಮೂರು ವರ್ಷಗಳ ನಂತರ ಅದೇ ಬೀದಿಗಳಲ್ಲಿ ಮತ್ತೊಂದು ಸಿಂಹ ಘರ್ಜಿಸಿತು. ಅವರೇ ಪಂಜಾಬ್ ಸಿಂಹ ಲಾಲಾ ಲಜಪತ್ ರಾಯ್. ಸ್ವದೇಶಿ ಚಳುವಳಿಯನ್ನು ಮುನ್ನಡೆಸಿದ, ವಿಭಜನೆಯ ವಿರುದ್ಧ ಹೋರಾಡಿದ ಮತ್ತು ಯುವ ಮನಸ್ಸುಗಳನ್ನು ಜಾಗೃತಗೊಳಿಸಲು ಕಾಲೇಜುಗಳನ್ನು ನಿರ್ಮಿಸಿದ ವ್ಯಕ್ತಿ. ಸಾವಿರದ ಒಂಬೈನೂರ ಇಪ್ಪತ್ತೆಂಟರ ಅಕ್ಟೋಬರ್ ಮೂವತ್ತರಂದು ಅವರು ಸೈಮನ್ ಆಯೋಗದ ವಿರುದ್ಧ ಶಾಂತಿಯುತ ಪ್ರತಿಭಟನೆಯನ್ನು ನಡೆಸಿದರು. ಅವರು ನಿರಾಯುಧರಾಗಿದ್ದರು, ಆದರೆ ಅವರ ಹೋರಾಟ ಅಚಲವಾಗಿತ್ತು. ಪೊಲೀಸರ ಲಾಠಿ ಪ್ರಹಾರದ ಸಮಯದಲ್ಲಿ ಅವರು ತಮ್ಮ ನಿಲುವಿಗೆ ಬದ್ಧರಾಗಿ, ನನ್ನ ದೇಹದ ಮೇಲೆ ಬಿದ್ದಿರುವ ಪ್ರತಿಯೊಂದು ಲಾಠಿಯೇಟು ಬ್ರಿಟಿಷ್ ಸರ್ಕಾರದ ಶವಪೆಟ್ಟಿಗೆಯ ಮೊಳೆಯಾಗಿ ಮಾರ್ಪಡುತ್ತದೆ ಎಂದು ಧೈರ್ಯದಿಂದ ಹೇಳಿದ್ದರು. ಕೆಲವು ವಾರಗಳ ನಂತರ ಅವರು ತಮ್ಮ ಗಾಯಗಳಿಂದ ಸಾವನ್ನಪ್ಪಿದರಾದರೂ ಭಾರತಕ್ಕೆ ಮತ್ತೊಂದು ಸ್ಮರಣೀಯ ಜ್ವಾಲೆಯಾದರು. ಹಾಗೆ ಅವರಿಂದ ಸ್ಫೂರ್ತಿ ಪಡೆದವರಲ್ಲಿ ಯುವ ಭಗತ್ ಸಿಂಗ್ ಕೂಡ ಒಬ್ಬರು. ಭಗತ್ ಸಿಂಗ್ನ ಹೀರೋ ಕರ್ತಾರ್ ಸಿಂಗ್ ಸರಭಾ ಬೇರೆಯವರಿಗಿಂತ ಮೊದಲು ಧೈರ್ಯ ಮಾಡಿದ ಹುಡುಗ. ಭಗತ್ ಸಿಂಗ್ರ ಮಾರ್ಗದರ್ಶಕ ಲಾಲಾ ಲಜಪತ್ ರಾಯ್, ಬ್ರಿಟಿಷರ ಮುಂದೆ ಮಂಡಿಯೂರಲು ನಿರಾಕರಿಸಿದ ಸಿಂಹ. ಕರ್ತಾರ್ ಸಿಂಗ್ ಜ್ವಾಲೆಯನ್ನು ಹೊತ್ತಿಸಿದರು, ಲಾಲಾ ಲಜಪತ್ ರಾಯ್ ಅದನ್ನು ಬೆಂಕಿಯನ್ನಾಗಿ ಮಾಡಿದರು ಮತ್ತು ಭಗತ್ ಸಿಂಗ್ ಅದನ್ನು ಕ್ರಾಂತಿಯನ್ನಾಗಿ ಪರಿವರ್ತಿಸಿದರು. ಯಾಕೆಂದರೆ ಧೈರ್ಯ ಎಂದಿಗೂ ಸಾಯುವುದಿಲ್ಲ, ಅದು ತನ್ನಿರವನ್ನು ಬದಲಾಯಿಸುತ್ತದೆ ಅಷ್ಟೇ.